ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಉಟ್ಟು ಬಿಟ್ಟಿರುವ ಸೀರೆ, ಬೇರೆಯವರಿಗೆ ಕೊಡಲಿಕ್ಕೆ ಬರದೇ ಇರುವಂಥ ಸೀರೆಯನ್ನು ನಾವು ಹೇಗೆ ಮತ್ತು ರೀಯೂಸ್ ಮಾಡ್ಕೊಬಹುದು ಅನ್ನೋದನ್ನು ನಾನು ಇವತ್ತು ತೋರಿಸ್ತೀನಿ. ನಿಮ್ಮ ಹತ್ರ ಉಟ್ಟು ಬಿಟ್ಟಿರೋ ಸೀರೆ ಇದ್ದರೆ ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ. ತುಂಬ ಈಸಿ ಆದಂತಹ ಒಂದು ಐಟಮನ್ನು ಮಾಡೋದು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನಿವತ್ತು ತೋರಿಸ್ತಾ ಇರೋದು ಏನಪ್ಪ ಅಂತ ಅಂದರೆ, ಸೂಪರಾದ ಒಂದು ಮ್ಯಾಟನ್ನು ತೋರಿಸ್ತೀನಿ. ಎಲ್ಲರೂ ಕೂಡ ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಕೂಡ ಮಾಡ್ಬೋದು, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಹೀಗೆ ಸೀರೆಯನ್ನು ಓಪನ್ ಮಾಡ್ಕೋಬೇಕು. ಈಗ ಮಾಡೋಕ್ಕೂ ಮುಂಚೆ ಏನಪ್ಪ ಅಂತಂದರೆ, ನೀವು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ. ನೋಡಿ, ಈ ರೀತಿಯಾಗಿ ನಾಲ್ಕು ಫೋಲ್ಡ್ ಬರೋ ರೀತಿಯಲ್ಲಿ ಮಡ್ಚ್ಕೊಬೇಕು, ಫೋಲ್ಡನ್ನು ಮಾಡ್ಕೋಬೇಕು. ಹಾಗೆ ಒಂದು ಚೂರು ಕಟ್ ಮಾಡ್ಕೋಬೇಕು. ಈ ಕಡೆಯೂ ಅಷ್ಟೇ, ಈ ಕಡೆಯೂ ಕೂಡ ಕಟ್ ಮಾಡ್ಕೋಬೇಕು. ಹಾಗೆ ಇದು ಒಂದು ಸೀರೆಯನ್ನು ನಾಲ್ಕು ಪೀಸಾಗಿ ಅದನ್ನು ಪೂರ್ತಿಯಾಗಿ ಕಟ್ ಮಾಡ್ಕೋಬೇಕು. ಒಂಚೂರು ಕಟ್ ಮಾಡಿಕೊಂಡ್ರೆ ಸಾಕು, ಈ ರೀತಿಯಾಗಿ ಹರಿಲಿಕ್ಕೆ ಬರುತ್ತೆ. ಪೂರ್ತಿ ನಾಲ್ಕು ಪೀಸ್ಗಳನ್ನು ಕೂಡ ಈ ರೀತಿ ಮಾಡ್ಕೊಂಡು ತಗೊಬರ್ತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಈಗ ನೋಡಿ, ನಾಲ್ಕು ಪೀಸ್ಗಳು ರೆಡಿ ಆಯಿತು. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈ ಪೀಸ್ ಇದೆಯಲ್ಲ, ಈ ಪೀಸನ್ನು ಈ ಪೀಸಿಗೆ ಈ ರೀತಿಯಾಗಿ ಇದನ್ನು ಜಾಯಿಂಟ್ ಮಾಡ್ಕೊಬೇಕು. ನಾವು ಕೈಯಲ್ಲಿ ಸ್ಟಿಚ್ ಮಾಡಿಕೊಂಡ್ರೂ ಕೂಡ ಆಗುತ್ತೆ, ಇಲ್ಲಾಂದರೆ ಮಿಷನ್ನಲ್ಲಿ ನಾಲ್ಕು ಸೀರೆಯನ್ನು ತುದಿ ತುದಿಗೆ ಜಾಯಿನ್ ಮಾಡಿಕೊಂಡು ತಗೊಂಡು ಬರ್ತೀನಿ. ಈಗ ನೋಡಿ, ನಾಲ್ಕು ಪೀಸ್ಗಳನ್ನು ಕೂಡ ಸ್ಟಿಚ್ ಮಾಡ್ಕೊಂಡು ಆಯಿತು, ಜಾಯಿಂಟ್ ಮಾಡ್ಕೊಂಡು ಆಯಿತು. ನಾವು ಕೈಯಲ್ಲಿ ಬೇಕಾದ್ರೂ ಸ್ಟಿಚ್ ಮಾಡ್ಬೋದು, ಇಲ್ಲ ಅಂತಂದರೆ ಮಿಷನ್ನಲ್ಲಿ ಮಾಡ್ಕೊಂಬಿಟ್ರೆ ಕ್ಷಣ ಮಾತ್ರದಲ್ಲಿ ಆಗುತ್ತೆ. ಮಿಷನ್ ಇಲ್ಲ ಅಂತ ಆದರೆ ಕೈಯಲ್ಲಿ ಮಾಡ್ಕೊಳ್ಳಿ. ಈಗ ಸೀರೆಯ ಒಂದು ಬುಡವನ್ನು ತಗೋಬೇಕು. ತಗೊಂಡು ಆದಮೇಲೆ ಅದನ್ನು ಜಸ್ಟ್ ಹೀಗೆ ಅಂದರೆ ಒಟ್ಟಿಗೆ ಸೇರಿಸ್ಕೊಬೇಕು. ಇಷ್ಟು ಆದಮೇಲೆ ನಾಟನ್ನು ಹಾಕಬೇಕು. ಇಲ್ಲಿ ನೋಡಿ, ಹೀಗೆ ಮತ್ತು ಅದರ ಒಳಗಡೆಯಿಂದ ಹೀಗೆ ಹೀಗೆ ಮಾಡಿ ಹೀಗೆ ಟೈಟ್ ಮಾಡ್ಕೋಬೇಕು. ಆಮೇಲೆ ಮತ್ತೆ ಇದರ ಒಳಗಡೆ ಹೀಗೆ ತಗೋಬೇಕು.
ಅಂದರೆ ತುಂಬ ಲೂಸಾಗೂ ಮಾಡ್ಕೋಬೇಡಿ, ತುಂಬ ಟೈಟಾಗೂ ಕೂಡ ಮಾಡ್ಕೊಬೇಡಿ. ನೋಡಿ, ಈ ರೀತಿಯಾಗಿ ಒಳಗಡೆಯಿಂದ ತಗೋತಾ ಬರಬೇಕು. ನೋಡಿ, ಇದರ ಒಳಗಡೆ ಈ ಸೀರೆಯನ್ನು ತಗೋಬೇಕು. ಆವಾಗ ನಮಗೆ ಒಂದು ಜಡೆಯ ರೀತಿಯಲ್ಲಿ ಬರುತ್ತೆ, ಮತ್ತು ದಪ್ಪನೂ ಕೂಡ ಬರುತ್ತೆ. ಮತ್ತು ಇದನ್ನು ತುಂಬ ಬೇಗ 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 ನಾವು ಹಾಕ್ಕೊಬೋದು. ಹೀಗೆ ಸ್ವಲ್ಪ ಟೈಟಾಗಿ ಎಳ್ಕೊತ ಎಳ್ಕೊತ ಹೀಗೆ ಮಾಡ್ಕೊತ ಹೋಗೋಣ. ಪೂರ್ತಿ ಇಡೀ ಸೀರೆಯು ಮುಗಿಯೋವರೆಗೆ ಈ ರೀತಿಯಾಗಿ ಮಾಡೋಣ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನೋಡಿ, ಹೀಗೆ ಮಾಡಿಟ್ಕೋಬೇಕು. ಈಸಿಯಾಗಿ ಮಾಡ್ಕೊಬೋದು. ನಮಗೆ ಯಾವುದೇ ರೀತಿಯಾದ ಕ್ರೋಶ ಆಗಲಿ ಯಾವುದು ಕೂಡ ಬೇಕಾಗೋದಿಲ್ಲ. ಇದು ಒಳ್ಳೆ ಜಡೆ ಬಂದ ರೀತಿಯಲ್ಲಿ ಬರುತ್ತೆ ನೋಡಿ, ಮತ್ತು ದಪ್ಪನೂ ಕೂಡ ಇದೆ. ಇದು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ತೋರಿಸ್ತೀನಿ. ಪೂರ್ತಿ ಸೀರೆಯನ್ನು ಇದೇ ರೀತಿಯಾಗಿ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಪೂರ್ತಿ ತುದಿಯವರೆಗೂ ಕೂಡ ಈ ರೀತಿ ಜಡೆಯನ್ನು ಮಾಡ್ಕೊಂಡು ತಂದಿದ್ದೀನಿ. ಈಗ ನಾವು ತುದಿಯಲ್ಲಿ ಹೀಗೆ ಇರುತ್ತೆ, ಅಂದರೆ ಇದು ಹೀಗೆ ಎಳೆದ್ರೆ ಅಷ್ಟು ಕೂಡ ಬಿಚ್ಕೊಂಡು ಹೋಗ್ಬಿಡುತ್ತೆ. ನಮಗೆ ಹೀಗೆ ಬಿಚ್ಚಬಾರ್ದು ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ ನೋಡಿ, ಈಗ ಇಲ್ಲಿ ಲಾಸ್ಟಿಗೆ ಮತ್ತೆ ಹೀಗೆ ಹಾಕೋದಿರುತ್ತಲ್ಲ, ಇದನ್ನು ಎಳ್ಕೋಬೇಕು. ಎಳ್ಕೊಂಡು ಹೀಗೆ ಗಟ್ಟಿ ಎಳೆದ್ರೆ ಅದಿನ್ನು ನೆಕ್ಸ್ಟ್ ಬಿಚ್ಚೋದಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಆಯಿತು ಮತ್ತು ಎಷ್ಟು ದಪ್ಪ ಬಂತು ಅಂತ ನೋಡಿ. ಈಗ ಮ್ಯಾಟನ್ನು ಹೇಗೆ ಮಾಡೋದು, ಯಾವ ಶೇಪಲ್ಲಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನಿಮ್ಮ ಹತ್ರ ಗಟ್ಟಿ ದಾರ ಇದ್ದರೆ, ನಾವೀಗ ಗಾದಿ ಅದನ್ನೆಲ್ಲ ಹೊಲಿತೀವಲ್ಲ, ಆ ರೀತಿದು ಏನಾದ್ರು ಇದ್ದರೆ ಆ ರೀತಿ ದಾರ ತಗೊಳ್ಳಿ. ಇಲ್ಲ ನಿಮ್ಮ ಹತ್ರ ಬಟ್ಟೆ ಹೊಲಿಯೋ ದಾರ ಬಿಟ್ಟು ಬೇರೆ ಯಾವುದು ಇಲ್ಲ ಅಂತ ಆದರೆ ಬಟ್ಟೆ ಹೊಲಿಯೋ ದಾರವನ್ನೇ ಎಂಟು ಎಳೆಯಾಗಿ ಪೋಣಿಸ್ಕೊಳ್ಳಿ. ಏನಕ್ಕೆ ಅಂದರೆ ದಾರ ಕಟ್ಟಾಗಿ ನಮ್ಮ ಮ್ಯಾಟು ಹಾಳಾಗಬಾರ್ದು. ಇಷ್ಟು ದಪ್ಪ ಬಂದಿದ್ದರಿಂದ ಅಷ್ಟು ಜಾರೋದು ಕೂಡ ಇಲ್ಲ. ಜಾರುತ್ತೆ, ಈ ಸಿಂಥೆಟಿಕ್ ಸ್ಯಾರಿಯಲ್ಲಿ ಮಾಡಿದ್ರೆ ಜಾರುತ್ತಲ್ಲ ಅಂತ ಅದನ್ನ ಯೋಚನೆ ಮಾಡೋದು ಕೂಡ ಬೇಕಾಗೋದಿಲ್ಲ. ನೋಡಿ, ಫಸ್ಟಿಗೆ ನಾವು ಹೀಗೆ ಹಿಡ್ಕೋಬೇಕು. ನಾವು ಯಾವ ಶೇಪಲ್ಲಿ ಮಾಡ್ತೀವಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ನಾವೊಂದೊಂದು ಇಷ್ಟು ನಾವು ಪೂರ್ತಿ ಸರ್ಕಲ್ ಮಾಡ್ತೀವಿ ಅಂದರೆ ಹೀಗೆ ಮಾಡ್ಕೊತ ಹೋಗಬೇಕು. ನಾನು ಒಂಚೂರು ಓವೆಲ್ ಶೇಪಲ್ಲಿ ಬರಲಿ ಅಂತ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನಾವಿಲ್ಲಿ ತುದಿಯನ್ನು ಕಟ್ ಮಾಡ್ಕೊಳ್ಳೋದು ಬೇಕಾಗೋದಿಲ್ಲ. ಈಗ ಇಲ್ಲಿಂದ ಸೂಜಿ ಚುಚ್ಚಿ ಈ ಕಡೆ ತೆಕ್ಕೋಬೇಕು. ನಾವಿಲ್ಲಿ ಕೆಳಗಡೆ ಫಸ್ಟಿಗೆ ನಾಟನ್ನು ಹಾಕಿರ್ತೀವಿ, ಅದಕ್ಕಾಗಿ ಏನು ತೊಂದರೆ ಇಲ್ಲ. ಹೀಗೆ ಮೇಲೆ ಮೇಲಕ್ಕೆ ಬರೋ ರೀತಿಯಲ್ಲಿ ಹೊಲಿಬೇಡಿ, ಅಂದರೆ ಒಳಗಡೆ ಒಂದು ಸ್ವಲ್ಪ ಆಳವಾಗಿ ಬಂದರೆ ನಮಗೆ ಮೇಲ್ಗಡೆ ನೋಡಲಿಕ್ಕೂ ಕೂಡ ಚೆನ್ನಾಗೇ ಕಾಣಿಸುತ್ತೆ. ಇಲ್ಲ ಅಂತಂದರೆ ನಮ್ಮ ಮ್ಯಾಟ್ ಹೀಗೆ ಆಗಿ ಕೂತ್ಬಿಡುತ್ತೆ, ಅಂದರೆ ಒಳಗಡೆ ಧೂಮ್ ಬಂದ್ಬಿಡುತ್ತೆ, ನಮಗೆ ಈ ರೀತಿ ಚಪ್ಪಟೆಯಾಗಿ ಬರೋದಿಲ್ಲ. ಹೀಗೆ ಹೊಲಿಬೇಕು. ಇದನ್ನು ಚೆಂದ ಮಾಡಿ ಸೇರಿಸ್ಕೊಂಡು, ಅಂದರೆ ಇಲ್ಲಿ ತುಂಬ ಏನು ಸ್ಟಿಫಾಗಿ ಏನು ಅನಿಸೋದಿಲ್ಲ, ಒಳಗಡೆ ಸ್ಟಿಚ್ ಮಾಡಲಿಕ್ಕೆ ಈಸಿಯಾಗಿ ಮಾಡ್ಕೊಬೋದು. ಮಾಡೋದನ್ನು ಟೈಟಾಗಿ ಮಾಡ್ಕೊಳ್ಳಿ. ಇದನ್ನು ಕೂಡ ಹೀಗೆ ಇಟ್ಟು ಒಂದು ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ಅಂದರೆ ಇದನ್ನು ಕಟ್ ಮಾಡೋದಕ್ಕಿಂತ ಇದರಲ್ಲೇ ಹೊಲಿದ್ಬಿಟ್ರೆ ಒಂದು ಸೀರೆಯಲ್ಲಿ ಪೂರ್ತಿ ಸೀರೆಯೂ ಕೂಡ ಯೂಸ್ ಆದ ರೀತಿಯಲ್ಲಿ ಆಗತ್ತೆ. ನೋಡಿ, ಈ ರೀತಿಯಾಗಿ ಬರುತ್ತೆ ಹೀಗೆ. ಆನಂತರ ಹೀಗೆ ಮತ್ತೆ ಫೋಲ್ಡ್ ಮಾಡ್ಕೊಬೇಕು. ಹೀಗೆ ನೆಲಕ್ಕೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಹೋದರೆ ಅಂದರೆ ಎಲ್ಲೆಲ್ಲಿ ಹೊಲಿಗೆಯನ್ನು ಹಾಕಬೇಕು ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ. ಹೀಗೆ ಮಧ್ಯಕ್ಕೆ ಬರೋವರೆಗೂ ಕೂಡ ಸೂಜಿಯನ್ನು ಚುಚ್ಚಬೇಕು. ಒಂದು ಸ್ವಲ್ಪ ಉದ್ದ ಸೂಜಿಯನ್ನು ತಗೊಳ್ಳಿ, ತುಂಬ ಹತ್ತಿರಕ್ಕೂ ಏನು ಸ್ಟಿಚ್ ಬರಬೇಕು ಅಂತೇನಿಲ್ಲ, ಸ್ವಲ್ಪ ದೂರ ದೂರ ಒಂದು ಇಂಚಿನ ಡಿಫ್ರೆನ್ಸಲ್ಲಿ ಹಾಕಿದ್ರೂ ಕೂಡ ಆಗುತ್ತೆ. ನೋಡಿ, ಈ ರೀತಿಯಾಗಿ. ಮತ್ತು ನಾವು ಇಲ್ಲಿ ಹೀಗೆ ಮೇಲ್ಗಡೆ ಜಸ್ಟ್ ಇಷ್ಟಿಷ್ಟೇ ಹೊಲಿದ್ರೂ ಕೂಡ ಸ್ಟಿಚ್ ಆಗುತ್ತಲ್ಲ ಅಂತ ಅಂದ್ಕೊಂಡು ಹಾಗೆ ಮಾತ್ರ ಸ್ಟಿಚ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಅಷ್ಟಷ್ಟೇ ಸ್ಟಿಚ್ ಮಾಡಿದ್ರೆ ಮ್ಯಾಟ್ ಬೇಗ ಹಾಳಾಗುತ್ತೆ. ಅದಕ್ಕೆ ಇಲ್ಲಿ ಒಳಗಡೆಯಿಂದ ಹೊಗ್ಸಿ ಇಲ್ಲಿ ಮಧ್ಯದವರೆಗೂ ಕೂಡ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಗಂಟು ಅಂದರೆ ದಾರ ದಾರ ಸಿಕ್ಕಾಕ್ಕೊಂಡ್ರೆ ಗಂಟಾಗ್ಬಿಡುತ್ತೆ. ಅದನ್ನು ನೋಡಿಕೊಂಡು ಎಳ್ಕೊಂಡು ಇದೇ ರೀತಿಯಾಗಿ ಕೊನೆಯವರೆಗೂ ನಾನು ಮಾಡ್ಕೊಂಡು ಬರ್ತೀನಿ. ಇದು ಪೂರ್ತಿ ರೌಂಡು ಕೂಡ ಬರ್ತಾಯಿಲ್ಲ, ಹಾಗೆ ಪೂರ್ತಿ ಓವೆಲ್ ಆಗಿ ಕೂಡ ಬರೋದಿಲ್ಲ. ಸ್ವಲ್ಪ ಪೂರ್ತಿ ಓವೆಲ್ ಬೇಡ, ಪೂರ್ತಿ ರೌಂಡು ಕೂಡ ಬೇಡ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ, ಅಂದರೆ ಅಂದರೆ ಶೇಪ್ ಚೆನ್ನಾಗೇ ಕಾಣಿಸುತ್ತಲ್ಲ, ಅದಕ್ಕಾಗಿ ಅಷ್ಟೇ. ನೋಡಿ, ಹೀಗೆ ಇದೇ ರೀತಿಯಾಗಿ ನಾನು ಕೊನೆಯವರೆಗೂ ಕೂಡ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಆಮೇಲೆ ತುದಿಯಲ್ಲಿ ಹೇಗೆ ಅದನ್ನು ಹೊಲಿಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾವು ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಈಗ ಇನ್ನಿಷ್ಟು ಉಳಿಸ್ಕೊಂಡಿದ್ದೀನಿ. ಫೈನಲ್ ಟಚಪ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಜಡೆಯನ್ನು ಹಾಕಿಯೂ ಈ ರೀತಿ ಮ್ಯಾಟ್ಗಳನ್ನು ಮಾಡ್ಬೋದು, ಅದಕ್ಕಿಂತನೂ ಕೂಡ ಬೇಗ ಆಗುತ್ತೆ. ನೋಡಿ ಇಲ್ಲಿ ಲಾಸ್ಟಲ್ಲಿ ಹೀಗಿದೆಯಲ್ಲ, ಇದನ್ನು ಹೀಗೆ ಒಳಗಡೆ ಬರೋ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಇಲ್ಲಿ ಜಡೆಯನ್ನು ಹಾಕಿದ್ದೀವಲ್ಲ, ಆ ಗಂಟಿಗೂ ಅಂದರೆ ಆ ಜಡೆಗೂ ಈ ಬಟ್ಟೆಗೂ ಎಲ್ಲದೂ ಸೇರಿ ದಾರ ಬರಬೇಕು. ಇಲ್ಲಿ ಎರಡು ಸ್ಟಿಚ್ಗಳನ್ನು ನಾವು ಹಾಕ್ಕೋಬೇಕು, ಅಂದರೆ ಎಲ್ಲೂ ಬಿಟ್ಟು ಹೋಗೋದಿಲ್ಲ ಅಂತ. ಕೊನೆಗೆ ಲಾಸ್ಟಲ್ಲೂ ಕೂಡ ಅಷ್ಟೇ ಹೀಗೆ ಇನ್ನೊಂದು ಸರಿ ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಮಾಡಿ ನಾರ್ಮಲ್ ನಾಟನ್ನು ಹಾಕ್ಕೊಂಡ್ರೆ ಆಯಿತು. ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ ನೋಡಿದ್ರಿ ಅಲ್ವಾ? ನಾವು ಇದನ್ನು ಪೂರ್ತಿ ಒಳಗಡೆ ಹಾಕಿ ಸ್ಟಿಚ್ ಮಾಡೋದಕ್ಕಿಂತ ಈ ರೀತಿಯಾಗಿ ಮಾಡ್ಕೊಳ್ಳೋದು ಒಂಚೂರು ಹೊರಗಡೆ ಬಂದರೂ ಕೂಡ ಓಕೆ, ಏನು ಪ್ರಾಬ್ಲಮ್ ಏನು ಆಗೋದಿಲ್ಲ. ಹೀಗೆ ಮಾಡಿ ಕಟ್ ಮಾಡಿಕೊಂಡ್ರೆ ನಮ್ಮ ಮ್ಯಾಟ್ ರೆಡಿ ಆಗಿಬಿಡ್ತು. ಮತ್ತು ಈ ಈ ರೀತಿ ನಾವು ಜಡೆ ಹೆಣ್ಕೊಳ್ಳೋದ್ರಿಂದ ಒಂದು ಬೆನಿಫಿಟ್, ಇದು ಹಿಂದೆ ಆಗುತ್ತೆ, ಇದು ಮುಂದೆ. ಈ ರೀತಿಯಾಗಿ ನಾವು ಜಡೆ ಹೆಣ್ಕೊಳ್ಳೋದ್ರಿಂದ ನಮಗೆ ನಮ್ಮ ಮ್ಯಾಟು ಹೀಗೆ ನಾವು ಸ್ಟಿಚ್ ಮಾಡಿದ ತಕ್ಷಣ ಅದು ಹೀಗೆಲ್ಲ ಆಗುತ್ತೆ, ನೋಡಿದ್ದೀರಾ ಅಲ್ವಾ? ಈ ಇದರಲ್ಲಿ ಆ ರೀತಿ ಏನೂ ಕೂಡ ಆಗ್ತಾಯಿಲ್ಲ, ಸ್ಟ್ರೈಟಾಗಿ ಚಂದ ಮಾಡಿ ಕೂರ್ತಾ ಇದೆ. ಇದು ಪೂರ್ತಿ ಸರ್ಕಲ್ ರೀತಿಯೂ ಬಂದಿಲ್ಲ, ಓವೆಲ್ ಶೇಪು ಬಂದಿಲ್ಲ, ನೋಡಲಿಕ್ಕೆ ಸರ್ಕಲ್ ಕಂಡ ಹಾಗೆ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಾಗಿದೆ. ದಪ್ಪ ಬಂದಿರೋ ದಮ್ ಬಂದಿರೋದ್ರಿಂದ ಇನ್ನೂ ಒಂಥರ ಸ್ವಲ್ಪ ಜಾರೋದು ಕಡಿಮೆ ಆಗುತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.